ಹಬ್ಬ ಮುಗಿದ್ಮೇಲೆ ಗಂಡವ್ರನ್ನ ಬರಕ್ ಹೇಳ್ಬಿಡದ, ನೋಡ್ಕೊಂಡು ಹೋಗ್ಲಿ. ಆದಷ್ಟು ಬೇಗ ಮದುವೆ ಮಾಡ್ಬಿಡದ.
ದುಡ್ಡೆಲ್ಲಿದೆದು? ಒಡವೆ ಮಾಡ್ಸೋದು ಬೇಡವಾ? ಬೇಗ ಮಾಡ್ಬಿಡದ ಅಂದರೆ?
ಹೊಲ ಮಾರ್ಬಿಟ್ಟು ಮಾಡದ ಬಿಡು, ದುಡ್ಡೆಲ್ಲಿದ್ದದು ಅಂತ ಅಂದ್ರೆ.
ಹೊಲ ಯಾಕ್ರಿ ಮಾರ್ಬಿಟ್ಟಿರಿ? ಎಲ್ಲನೂ ಅವಳಿಗೆ ಮಾರ್ಬಿಟ್ಟು ಮಾಡಿದ್ರೆ ನನ್ನ ಮಗಳಿಗೆ ಏನು ಮಾಡಿರಿ? ಇವಾಗೆಲ್ಲ ಹೆಣ್ಣು ಸಿಗ್ತಾ ಇಲ್ಲ, ಎಲ್ಲರೂ ಅವರೇ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೊಂಡು ಹೋಯ್ತಾವ್ರೆ. ಅಂತಾನೆ ಯಾವನಾರ ಬತ್ತಾನೆ, ಆ ಮುದೇವಿ ಮದುವೆ ಮಾಡ್ಕೊತಾನೆ ತಗೊಳ್ಳಿ. ಎಲ್ಲನೂ ಮಾರ್ಬಿಟ್ಟು ಅವಳೆದೆ ಮೇಲೆ ಹಾಕಿದ್ರೆ ನಾವೇನ್ರಿ ಮಾಡಬೇಕು?
ಎಲ್ಲ ತಾಯಿಗಳಂಗೆ ನೀನುವೇ ಮಲ್ತಾಯಿ ಬುದ್ಧಿನ ತೋರ್ಸ್ಬಿಟ್ಟಲ್ಲ ನೀನು ಆ ಹೆಣ್ಗೆ. ಒಂದಿನನಾರು ಪ್ರೀತಿ ಕೊಟ್ಟು ಮಾತಾಡಿಸ್ತಾ ನೀನು ಅವಳಿಗೆ? ಹಾ.
ಹಾಂ, ಇರೋದ ಇದ್ದಂಗೆ ಮಾತಾಡಿದ್ರೆ ಮಲ್ತಾಯಿ ಬುದ್ಧಿನೇ ತೋರ್ಸೋದು. ನನಗೆ ಗೊತ್ತಿಲ್ಲ, ಹೊಲಗಿಲ್ಲ ಮಾರಿದ್ರೆ ನಾನು ಸುಮ್ಮನೆ ಇರೋದಿಲ್ಲ.
ಕವಿತಾ ನೀನು ಮಗಳಲ್ವಾ? ಇದಕ್ಕೆ ಹೆಂಗ್ ಆಡ್ತಾ ಇದ್ದೀನಿ ನೀನು? ಅವಳು ಬೇರೆ, ಭವ್ಯ ಬೇರೆಯಾ? ಇಬ್ರು ಒಂದೇನೆಯಾ?
ಇಬ್ರು ಒಂದೇಯಾ? ಹಾಗಾದ್ರೆ ಬೋಬಿನ್ಗೆ ಫಸ್ಟ್ ಮದುವೆ ಮಾಡಿ ಮತ್ತೆ. ನಿಮಗೆ ನಿಜವಾಗ್ಲೂ ಬೋಬಿನ ಮೇಲೆ ಪ್ರೀತಿ ಇದ್ದರೆ ಬೋಬಿನ್ಗೆ ಮೊದಲು ಮದುವೆ ಆಗಬೇಕು.
ತಲೆ ಕೆಟ್ಟಿದ್ದದ ನಿನ್ಗೆ? ಮನೇಲಿ ದೊಡ್ಡೋಳ್ನ ಮಡಿಕೊಂಡು ಚಿಕ್ಕೋಳ್ನ ಮಾಡಕ್ಕಾದದ? ಇದ್ಯಾರು ಯಾರು ಉಪ ಮಾತಾ ಇದು?
ಯಾರೊಪ್ಲಿ ಒಪ್ಪದೇ ಇರಲಿ, ನನ್ನ ಮಗಳಿಗೆ ಫಸ್ಟ್ ಮದುವೆ ಆಗಬೇಕು ಅಷ್ಟೇ. ಆಮೇಲೆ ಅವಳು ಆಮೇಲೆ ಮಾಡಿ. ಯಾಕಪ್ಪ ಹಿಂಗೆ ಜಗಳ ಆಡ್ತಾ ಇದ್ದೀರಿ? ಆಂಬವ್ವ, ಅದೃಷ್ಟಲಕ್ಷ್ಮಿ, ನೀನಿಂದಲೇ ಜಗಳ ಆಯ್ತಾ ಇರೋದು ಮನೇಲಿ. ಯಾಕಪ್ಪ, ಏನಾಯ್ತು? ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರು?
ಅವಳಿಗೆ ತಲೆ ಕೆಟ್ಟವದೆ ಕಣವ, ಅದಕ್ಕೆ ಹೆಂಗ್ ಮಾತಾಡ್ತಾವಳೆ. ನೀನು ಹೋಗು ಒಳಿಕೆ.
ಉಡ್ತಿದಂಗೆ ಅವ್ವನ್ ಕಿತ್ಕಂದ್ಲು, ಈಗ ನನ್ನ ಮಗಳು ನೆಮ್ಮದಿ ಕಿತ್ಕತ್ತಾವಳೆ.
ಇನ್ನೊಂದು ಮಾತು ಕವಿತನ ಬಗ್ಗೆ ಮಾತಾಡ್ಬೇಡ. ನಿನ್ನ ಮಗಳಿಗೆ ಫಸ್ಟ್ ಮದುವೆ ಮಾಡಬೇಕು ತಾನೇ? ಮಾಡ್ತೀನಿ ಬಿಡು, ಪರವಾಗಿಲ್ಲ. ಆಯ್ತು, ಹೋಗೀಗ.